ॐ सरस्वति नमो नमः, मा सरस्वति नमो नमः, विद्यादायिनि नमो नमः, हंसवाहिनी नमो नमः। ॐ सरस्वति नमो नमः।
ನಮಸ್ತೆ ಎಲ್ಲರಿಗೂ. ಬನ್ನಿ ವಾರದ ರೀಡಿಂಗ್ ನೋಡೋಣ. ಸೊ ಆಲ್ರೆಡಿ ತ್ರೀ ಫೋರ್ ಡೇಸಿಂದ, ಒನ್ ವೀಕಿಂದ ಆಲ್ಮೋಸ್ಟ್ ನನ್ನ ಚಾನಲ್ ಹ್ಯಾಕ್ ಆಗಿತ್ತು. ಸೊ ಮತ್ತೆ ತ್ರೀ ಫೋರ್ ಡೇಸಿಂದ ವಿಡಿಯೋಸ್ ಅಪ್ಲೋಡ್ ಆಗ್ತಾ ಇರಲಿಲ್ಲ. ಹಾಗಾಗಿ ಎಲ್ಲ ರಾಶಿದು ಮಾಡಿ ಹಾಕಿದ್ದೆ. ಸೊ ಆಂಜನೇಯ ಬೇರೆ ಬೇರೆದ್ದು ಎಲ್ಲಾನು ಮಾಡಿ ಹಾಕಿದ್ದೆ. ಸೊ ಗೀತಾ ಡೆಕ್ದು ಯಾವುದು ಅಪ್ಲೋಡ್ ಆಗಿಲ್ಲ, ತುಂಬಾ ಸ್ಲೋ ಆಗಿ ಆಗ್ತಿದೆ. I am very sorry. So ಆದಷ್ಟು ಬೇಗ ಅದೆಲ್ಲವೂ ರಿಕವರಿ ಆಗುತ್ತೆ. ಸೊ ಕಂಪ್ಲೇಂಟ್ ರೈಸ್ ಆಗಿದೆ. ಸೊ ಯಾರು ಮಾಡಿದ್ದಾರೆ ಅಂತ ಕೂಡ ಗೊತ್ತಾಗಿದೆ. ಸೊ ಕಾನೂನಿನ ಕ್ರಮ ಏನು ತಗೊಳ್ಬೇಕು ತಗೊಂಡಿದ್ದೀನಿ. ಮುಂದಿನ ದಿನಗಳಲ್ಲಿ ಕರೆಕ್ಟಾಗಿ ನಿಮಗೆ ವಿಡಿಯೋಸ್ ಬಂದು ತಲುಪುತ್ತೆ ಅಂತ ಭರವಸೆ ಇಡ್ತಾ, ಸೊ ಬನ್ನಿ ಶುರು ಮಾಡೋಣ ವೀಕ್ಲಿ ರೀಡಿಂಗ್. ಇದು ಮೊದಲನೇದು, ಇದು ಎರಡನೇದು, ಇದು ಮೂರನೇದು. ಸೊ ಇಲ್ಲಿ ಮೂರು ಡೆಕ್ ಇದೆ. ಸೊ ಇದು ವೈಸ್ ವರ್ಸ, ಇದು ಸ್ಪಿರಿಟು, ಮತ್ತೆ ಇದು ಲೈಟ್ ಸೀರು. ಸೊ ನೋಡೋಣ ಏನು ಬರಬಹುದು ಈ ವಾರದ ಬದಲಾವಣೆ. ಬೇಕು ಅಂದರೆ ಮೂರು ಆಯ್ಕೆ ಮಾಡಿ. ಬನ್ನಿ, ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸೊ ನಿಮಗೆ ಏನು ಬದಲಾವಣೆ ಬರುತ್ತೆ, ಏನಿದೆ ಈ ವಾರ ಅಪ್ಡೇಟ್ಸ್ ನೋಡೋಣ. It's a general reading. Take what resonate with you, leave the rest behind. ಸಾಕಷ್ಟು ಅವಕಾಶಗಳು ಬರೋದ್ರಲ್ಲಿದೆ. ನಿಮ್ಗಿರುವಂಥ ಕನ್ಫ್ಯೂಷನ್ಸಿಗೆ ಒಂದು ಕ್ಲಾರಿಟಿ ಡಿವೈನ್ ಕಡೆಯಿಂದ ಬರೋದ್ರಲ್ಲಿ ಇದೆ. ಸೊ ಸದ್ಯಕ್ಕೆ ನಿಮ್ಗೆ ಸಹಾಯ ಮಾಡೋದಕ್ಕೆ ಡಿವೈನ್ ಒಂದಷ್ಟು ಜನರನ್ನ ಕಳ್ಸೋದ್ರಲ್ಲಿ ಇದೆ ಅನ್ನುವಂಥದ್ದು ಇದೆ. ಈ ವಾರ ನಿಮ್ಗೆ ಡಿವೈನ್ ಪರ್ಪಸ್ ಅಥವಾ ಸೋಲ್ ಪರ್ಪಸ್ ಅಂದ್ರೆ ಏನು, ದೈವ ಅಂದ್ರೆ ಏನು, ದೈವದ ಸಹಾಯ ಅಂದ್ರೆ ಏನು, ಇದ್ರ ಬಗ್ಗೆ ಮಾಹಿತಿ ಸಿಗತ್ತೆ ಅನ್ನುವಂಥದ್ದು ಇದೆ. ಏನೋ ಒಂದು ಇಂಪಾರ್ಟೆಂಟ್ ಸುದ್ದಿ, ಸಿಹಿ ಸುದ್ದಿ ಬರುವಂತ ಸಾಧ್ಯತೆಗಳು ಕೂಡ ಇದೆ. ಏನೋ ಒಂದಷ್ಟು ದೋಷ ಮುಕ್ತರಾಗಿ ಬದಲಾಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೋಲ್ಮೇಟ್ ರಿಯೂನಿಯನ್ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಸೊ ಎಲ್ಲೋ ಒಂದ್ ಕಡೆ ಪ್ರಯಾಣ ಹೊರಡ್ತೀರಾ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ನೆಗೆಟಿವ್ ಆಗಿ ಥಿಂಕಿಂಗ್ ಮಾಡುವಂಥ ನೀವು ಸ್ವಲ್ಪ ಯೋಚನೆ ಮಾಡಿ ನೋಡಿದ್ರೆ ಪಾಸಿಟಿವ್ ಥಿಂಕಿಂಗ್ ನಿಮ್ಗೆ ಬರುವಂತ ಸಾಧ್ಯತೆಗಳು ಕೂಡ ಇದೆ. ಒಂದಷ್ಟು ವಿಚಾರಗಳಲ್ಲಿ ನಿಮ್ಗೆ ಉತ್ತರಗಳು ಸಿಗುತ್ತೆ ಮನೆಯ ವಿಚಾರಕ್ಕೆ ಅನ್ನುವಂಥದ್ದು ಇದೆ. ನಿಮ್ ಜೀವನದಲ್ಲಿ ಏನ್ ಅಡ್ಡಿಯಾಗಿತ್ತು ಅದೆಲ್ಲವೂ ಕೂಡ ಸಿಗುತ್ತೆ ಅನ್ನುವಂಥದ್ದು ಇದೆ. ಅದೃಷ್ಟ ನಿಮ್ಗೆ ಸರ್ಪ್ರೈಸಿಂಗ್ ಆಗ್ಲಿ ನಿಮ್ ಬೆನ್ನಿಂದೆನೆ ಎಲ್ಲ ಸಹಸ್ಯ ರಹಸ್ಯ ಸಾಹಸ ಎಲ್ಲವನ್ನು ಕೂಡ ಇಟ್ಟಿದೆ. ಮತ್ತೆ ನಿಮ್ಗೆ ಅನುಕೂಲ ಆಗೋ ರೀತಿಲೂ ಕೂಡ ಇಟ್ಟಿದೆ. ಸೊ ಒಂದ್ ಟಾಸ್ಕ್ ಕಂಪ್ಲೀಟ್ ಆದ್ರೆ ನಿಮ್ಗೆ ಆ ಲಕ್ಕಿ ಕೀ ಸಿಗುತ್ತೆ ಅಂತ ಅನ್ನಿಸ್ತಾ ಇದೆ. ಸೊ ಎಲ್ಲಕ್ಕಿಂತ ಮುಖ್ಯವಾಗಿ ನಿಮ್ಮ ಬೆನ್ ಹಿಂದೆನೆ ನಿಮ್ಮ ಅದೃಷ್ಟದ ಕೀಲಿ ಕೈ ಇದೆ. ಸೊ ಅದನ್ನ ಪಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸುಮ್ಮನೆ ಗೊಂದಲ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಕ್ಲಾರಿಟಿಯಿಂದ ಮುಂದುವರಿರಿ. ಅದೃಷ್ಟದ ಆಟ ಈಗ ನಿಮ್ಮ ಕೈಲಿ, ನಿಮ್ಮ ಒಂದು ಒಳ್ಳೆಯ ಸಮಯ ಬಂದಿದೆ ಅನ್ನುವಂಥದ್ದು ಇದೆ. ಒಂದ್ ರೀತಿ ಗೋಲ್ಡನ್ ಆಪರ್ಚುನಿಟಿ, ನಿಮ್ಗೆ ಲಕ್ಕಿ ಟೈಮ್ ಇವಾಗ ಶುರು ಆಗಿದೆ ಅಂತ ಅನ್ನಿಸ್ತಾ ಇದೆ. ಸೊ ಗಿಫ್ಟ್ ಕೂಡ ಬರುತ್ತೆ. ಸೊ ತಗೊಬೇಕು ಬೇಡವೋ ಅಂತ ಯೋಚನೆ ಮಾಡಬೇಡಿ. ಮನೇನ, ಪ್ರೇಮನ, ಅರೇಂಜ್ ಮ್ಯಾರೇಜಾ ಲವ್ ಮ್ಯಾರೇಜಾ ಅಂತ ಯೋಚನೆ ಮಾಡ್ತಿರೋರಿಗೆ ನಿಮ್ಮ ಇಷ್ಟ, ಯಾವ್ದನ್ನಾದ್ರೂ ಮಾಡ್ಕೊಳ್ಳಿ, ಚೆನ್ನಾಗೇ ಇರ್ತೀರಾ ಅನ್ನುವಂಥದ್ದು ಇದೆ. ಈ ವಾರ ಸ್ವಲ್ಪ ಜಗಳಗಳು ಆಗುವಂತ ಸಾಧ್ಯತೆ ಇದೆ. ಹೊಸ ಬಿಸ್ನೆಸ್ ಶುರು ಮಾಡುವಂತ ಸಾಧ್ಯತೆ ಇದೆ. ಮನೆ ದೇವರ ಆಶೀರ್ವಾದ ಪಡ್ಕೊಳ್ಳೋಕೆ ಹೋಗ್ತೀರಾ. ಒಂದಷ್ಟು ಒಳ್ಳೆಯ ಕಾರ್ಯಗಳು ಆಗತ್ತೆ ಅನ್ನುವಂಥದ್ದು ಇದೆ. ಗೌರ್ಮೆಂಟ್ ಜಾಬ್ ಬರುವಂತ ಸಾಧ್ಯತೆಗಳು ಕೂಡ ಇದೆ. ಟೀಚರ್ ವೃತ್ತಿಗೆ ಯಾರೋ ನಿವೃತ್ತಿ ಘೋಷಿಸಿ ಹೊಸದಾಗಿ ಏನೋ ಬಿಸ್ನೆಸ್ ಶುರು ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಒಂದಷ್ಟು ಕಾಂಪ್ರಮೈಸ್ ಆದ್ರೆ ಹಸ್ಬೆಂಡ್ ಅಂಡ್ ವೈಫ್ ರಿಲೇಶನ್ಶಿಪ್ ಕೂಡ ಚೆನ್ನಾಗಿರುತ್ತೆ ಅನ್ನುವಂಥದ್ದು. ವಿದ್ಯಾರ್ಥಿಗಳು ಓದಿನಲ್ಲಿ ಹೆಚ್ಚಿನ ಒಂದು ಆ ಮುನ್ನ ಅಂದ್ರೆ ಮುಂದುವರಿತಾರೆ, ಹೆಚ್ಚಿನ ಒಂದು ಓದಿನ ಕಡೆ ಗಮನನ ಕೊಡ್ತಾರೆ ಅನ್ನುವಂಥದ್ದು ಇದೆ. ಹೈಯರ್ ಸ್ಟಡೀಸ್ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಯಾರೋ ಪ್ರಾರ್ಥನೆ ದೇವರಿಗೆ ಮುಟ್ಟಿದೆ, ದೇವರು ಅದಕ್ಕೆ ಸರಿಯಾಗಿ ಒಂದು ಮಾರ್ಗದರ್ಶನನ ಕೊಡ್ತಾರೆ ಅನ್ನುವಂಥದ್ದು ಇದೆ. ಔಷಧಿ ಮಾತ್ರೆಯನ್ನ ಟೈಮಿಗೆ ಸರಿಯಾಗಿ ತಗೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಆರೋಗ್ಯದಲ್ಲಿ ಚೇತರಿಕೆ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಸೀಕ್ರೆಟ್ಸ್ ಇದೆ, ಸೀಕ್ರೆಟ್ಸ್ ಎಲ್ಲ ರಿವೀಲ್ ಆಗತ್ತೆ. ಸೀಕ್ರೆಟ್ಸ್ ರಿವೀಲ್ ಆದಾಗ ಎಲ್ಲವನ್ನೂ ಕಳ್ಕೊಂಬೇಡಿ, ಕಳೆದು ಹೋಗಿದ್ ಯಾವುದು ನಿಮ್ದಲ್ಲ ಅಂತ ನೆನ್ಪಿಟ್ಕೊಂಡು ಮುಂದೆ ಬರುವಂತಹ ಹೊಸ ಅವಕಾಶಗಳ ಕಡೆ ಹೆಚ್ಚಿನ ಗಮನನ ಕೊಡಿ. ನಿಮ್ಮ ಜೀವನಕ್ಕೆ ಯಾರೋ ಬರ್ತಿದ್ದಾರೆ, ಯಾರ್ದೋ ಜೀವನಕ್ಕೆ ನೀವು ಕೂಡ ಎಂಟರ್ ಆಗ್ತಿದ್ದೀರಾ. ಕೋರ್ಟ್ ಕಚೇರಿ ವಿಚಾರಗಳು ಕೂಡ ನಿಮ್ಮ ಪರವಾಗಿ ಆಗತ್ತೆ. ಕೆರಿಯರ್ ಅಲ್ಲೂ ಕೂಡ ಹೆಚ್ಚಿನ ಯಶಸ್ಸು ಇದೆ. ಹೆಚ್ಚಿನ ಒಂದು ಲಾಭನ ನೋಡ್ತೀರಾ. ಪ್ರಮೋಷನ್ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಸಾಕಷ್ಟು ವಿಚಾರದಲ್ಲಿ ನೀವೇನ್ ಕಾಯ್ತಾ ಇದ್ರಿ, ಏನ್ ಆಗ್ಬೇಕು ಅನ್ಕೊಂಡಿದ್ರಿ, ಆ ಕೆಲಸ ಕಾರ್ಯಗಳೆಲ್ಲವೂ ಕೂಡ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಲಾಭ ಬರುವಂತ ಸಾಧ್ಯತೆಗಳು ಕೂಡ ಇದೆ. ಆರೋಗ್ಯದಲ್ಲಿ ಚೇತರಿಕೆ, ವ್ಯವಹಾರದಲ್ಲಿ ಚೇತರಿಕೆ, ಒಂದು ಪ್ರಯಾಣ, ಗಾಡಿ ತಗೊಳ್ಳೋ ಅಂಥದ್ದು, ದುಡ್ಡು ಬರೋ ಅಂಥದ್ದು, ಸಾಕಷ್ಟು ಪಾಸಿಟಿವ್ ಇದೆ ವಿತ್ ನೆಗೆಟಿವಿಟಿ ಜೊತೆಯಲ್ಲೇ ಇದೆ. ಸೊ ಬಟ್ ಪಾಸಿಟಿವ್ ಆಗಿ ಜಾಸ್ತಿ ಇದೆ. ನಿಮ್ಮ ಥಿಂಕಿಂಗ್ ಸ್ಟೈಲ್ ಚೆನ್ನಾಗಿರ್ಬೇಕು. ಬ್ಲ್ಯಾಕ್ ಮ್ಯಾಜಿಕ್ ಎಲ್ಲ ರಿಮೂವ್ ಆಗ್ತಾ ಇದೆ. ಸೊ ಖುಷಿಯಾಗಿ ಇರಿ ಅನ್ನುವಂಥದ್ದು ಇದೆ. ಸಾಕಷ್ಟು ನಾಲೆಜ್ ನ ಪಡ್ಕೊಳ್ತೀರಾ. ಆದಿಯೋಗಿ ಇದ್ದಾರೆ ಇಲ್ಲಿ. ಬ ಪ್ರಪಂಚದ ಮೊದಲ ಗುರು ಅಥವಾ ವಿಶ್ವದ ಮೊದಲ ಗುರು ಆದಿಯೋಗಿ. ಸೊ ಅವರು ನಿಮ್ ಜೊತೆ ಹೆಚ್ಚು ಕನೆಕ್ಟ್ ಆಗಿ ಇರ್ತಾರೆ. ನಿಮ್ಗೆ ನಿಮ್ಮ ಗುರು ಶಿವ ಆಗಿ ಬರ್ತಾರೆ ಅನ್ನುವಂಥದ್ದು ಇದೆ. ಸೊ ಸಾಕಷ್ಟು ಬ್ಲೆಸ್ಸಿಂಗ್ಸ್ ಇದೆ. ಕ್ರಿಯೇಟಿವ್ ಆಗಿ ಯೋಚನೆ ಮಾಡಿ. ದೀರ್ಘಾಯುಷ್ಮಾನ್ ಭವ ಅಂತ ಅಮ್ಮನ ಆಶೀರ್ವಾದ ಕೂಡ ಇದೆ. ಒಂದಷ್ಟು ಸ್ಪಿರಿಚುವಲ್ ಅವೇರ್ನೆಸ್ ಕೂಡ ಆಗುವಂತ ಸಾಧ್ಯತೆ ಇದೆ. ನಿಮ್ಮ ಪ್ರಶ್ನೆಗೆ ಉತ್ತರ ಎಸ್ ಅಂತ ಇದೆ ಇಲ್ಲಿ.
ಸೊ ನೀವು ಅನ್ಕೊಂಡಿರುವಂಥ ಕೆಲಸಗಳು ಸದ್ಯಕ್ಕೆ ಅಸಾಧ್ಯ, not possible ಅಂತ ಇದೆ. ಕೆಲವು ನೆಕ್ಸ್ಟ್ ಮೇಲಿ ಆಗತ್ತೆ, ಇನ್ ಕೆಲವು ಇನ್ನೆಂಟು ತಿಂಗಳಲ್ಲಿ ಆಗತ್ತೆ ಅನ್ನುವಂಥದ್ದು ಇದೆ. ಸೊ ಕೆಲವ್ರದ್ದು ಒಂಬತ್ತು ವಾರಗಳ ಒಳಗೆ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಏಳು, ಒಂಬತ್ತು, ಆರು, ಒಂಬತ್ತು, ಐದು, ಹತ್ತು, ಎಂಟು ನಂಬರ್ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಸೊ ಎಸ್, ತುಲಾ ರಾಶಿ, ಧನುಸು ರಾಶಿ, ಕನ್ಯಾ ರಾಶಿ, ಕರ್ಕಾಟಕ, ಮೀನ, ಕುಂಭ ಮತ್ತೆ ವೃಷಭ ರಾಶಿ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. So S T H N O M B E L Y P X I T letters important ಅಂತ ಅನ್ನಿಸ್ತಾ ಇದೆ. ಸೊ ಇದಿಷ್ಟು ನಿಮಗೆ ಬಂದಂತ ಮಾಹಿತಿ ಇಷ್ಟ ಆಯಿತು ಅಂತ ಅನ್ಕೊಳ್ತೀನಿ. ಇಷ್ಟ ಆದರೆ please like, share and subscribe Shri Vaagdevi Kannada tarot. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕಾ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಹನುಮ ಜಯಂತಿಯ ಹಾರ್ದಿಕ ಶುಭಾಶಯಗಳು. ನಮಸ್ತೆ. ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? ನಿಮ್ಮ ಈ ವಾರ ಹೇಗಿದೆ ನೋಡೋಣ. ನಿಮ್ಮ ಪ್ರೀತಿನ, ನಿಮ್ಮ ಪ್ರೇಮಿನ ಯಾರೋ ಕಂಟ್ರೋಲ್ ಮಾಡ್ತಾ ಇದ್ದಾರೆ ಅಂತ ಇದೆ. ಸೊ ನಿಮ್ಮ ಪ್ರೀತಿನ, ಪ್ರೇಮನ ಕಂಟ್ರೋಲ್ಡ್ ಮಾಡ್ತಿದ್ದಾರೆ. ಯಾರು ಕಂಟ್ರೋಲ್ ಮಾಡ್ತಿದ್ದಾರೆ ಅಂದ್ರೆ ದೈವ ಕಂಟ್ರೋಲ್ ಮಾಡ್ತಿದೆ ಅನ್ನುವಂಥದ್ದು ಇದೆ. ಸೊ ದೇವರ ಆಶೀರ್ವಾದ, ಶಕ್ತಿ ದೇವತೆಯ ಆಶೀರ್ವಾದನ ಪಡ್ಕೊಳ್ಳಿ ಅನ್ನುವಂಥದ್ದು ಇದೆ. ತುಂಬಾ ಜವಾಬ್ದಾರಿಯಿಂದ ಇರ್ತೀರಾ, ತುಂಬಾ ಸ್ಟ್ರೆಸ್ಫುಲ್ ಆಗಿ ಹೋಗುತ್ತೆ ಈ ವೀಕ್ ಅಂತ ಅನ್ಸುತ್ತೆ. ಸೊ ಒಂದು ರಿಲೇಶನ್ಶಿಪ್ ಎಂಡ್ ಮಾಡ್ಕೊಳ್ಳಿ ಅಂತ ನಿಮ್ಗೆ ಎಷ್ಟು ಸತಿ ಹೇಳಿದ್ರು ಎಂಡ್ ಮಾಡ್ಕೊಳ್ತೀರಾ, ಅದೇ ರೀತಿಲೇ ಮುಂದುವರಿತಾ ಇದ್ದೀರಾ. ಅದರ ಅಗತ್ಯ ನಿಮ್ಗೆ ಇಲ್ಲ. ಆ ರಿಲೇಶನ್ಶಿಪ್ ಅನ್ನ ಎಂಡ್ ಮಾಡ್ಕೊಳ್ಳಿ, ಎಂಡ್ ಮಾಡ್ಕೊಳ್ಳಿ ಅಂತ ಹೇಳಿ ಹೇಳಿ ಸಾಕಾಗಿರೋದಕ್ಕೆ ಸೊ ಇನ್ಮೇಲೆ ಡಿವೈನೇ ಡಿಸೈಡ್ ಮಾಡಿ ನಿಮ್ಮನ್ನ ಆ ರಿಲೇಶನ್ಶಿಪ್ ಇಂದ ಎಂಡ್ ಮಾಡುತ್ತೆ ಅನ್ನುವಂಥದ್ದು ಇದೆ. ಸೊ ಹೊಸ ಪ್ರೀತಿ ಬರುವಂತ ಸಾಧ್ಯತೆ ಇದೆ. ಎಕ್ಸ್ ಎನರ್ಜಿನ ಕ್ಲಿಯರ್ ಮಾಡ್ಕೊಳ್ಳಿ. ಸೊ ಆರೋಗ್ಯದ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಪ್ರೀತಿ ವಿಚಾರದಲ್ಲಿ ರಿಯೂನಿಯನ್ ಆಗುವಂತ ಸಾಧ್ಯತೆ ಇದೆ. ಹೆಚ್ಚಿನ ಜವಾಬ್ದಾರಿಗಳು ಬರುವಂತ ಸಾಧ್ಯತೆ ಇದೆ. ಎಲ್ಲೋ ಒಂದ್ ಕಡೆ ಭರವಸೆನ ಕಳ್ಕೊಳ್ದಿರಾ ಇರ್ತೀರಾ ಅನ್ನುವಂಥದ್ದು ಇದೆ. ತುಂಬಾ ಹೆಚ್ಚಿನ ಒಂದು ಓದಿನ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ, ಕೊಡ್ಲೇಬೇಕು, ಬೇರೆ ದಾರಿ ಇಲ್ಲ ನಿಮ್ಗೆ ಆಪ್ಷನ್ಸು. ಸೊ ಹಾಗಾಗಿ ಅವ್ರವ್ರ ಕೆಲಸ ಕಾರ್ಯಗಳನ್ನ ಅವ್ರವ್ರಿಗೆ ವಹಿಸಕ್ಕೆ ಬಿಟ್ಬಿಟ್ಟು ಅವ್ರವ್ರ ಜವಾಬ್ದಾರಿನ ಅವರು ತಗೊಳ್ಳೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಏಂಜಲ್ ಬ್ಲೆಸ್ಸಿಂಗ್ಸ್ ತುಂಬಾ ಚೆನ್ನಾಗಿ ಇದೆ. ಸೊ ಕಾಲ್ ಕೆ ಕಾಲ್ ಎಳೆಯೋರೆಲ್ಲ ಕಾಲ್ ಕೆಳಗಿರ್ತಾರೆ. ಸೊ ಅದನ್ನ ನೆನಪಲ್ಲಿ ಇಟ್ಕೊಳ್ಳಿ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ನಿಮ್ಮ ಒಂದು ಭರವಸೆನ ಕಳ್ಕೊಳ್ಬೇಡಿ. ಈ ವಾರ ನಿಮ್ಮ ಇಚ್ಛೆಗೆ ವಿರುದ್ಧವಾಗಿ ಏನೇ ನಡೆದ್ರು, ನೀವು ಅನ್ಕೊಂಡಂಗೆ ಏನೇ ನಡೆದ್ರು, ಇದು ಯಾವುದಕ್ಕೂ ನೀವು ಕಾರಣ ಅಲ್ಲ. ದೈವ ಡಿಸೈಡ್ ಮಾಡಿದೆ ನಿಮ್ಮ ಈ ವಾರ ಹೇಗಿರ್ಬೇಕು ಅಂತ. ಹಾಗಾಗಿ ದೈವ ಹೇಗೆ ಬಯಸುತ್ತೋ ಹಾಗೆ ಕರ್ಕೊಂಡು ಹೋಗುತ್ತೆ ಈ ವಾರ ಅನ್ನುವಂಥದ್ದು ಇದೆ. ಏನೇ ಆದ್ರೂ ಕೂಡ ಭರವಸೆ ನಿಮ್ ಜೊತೆ ಇರ್ಲಿ ಅನ್ನುವಂಥದ್ದು ಇದೆ. ದೇವಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬನ್ನಿ. ಹನುಮ ಜಯಂತಿ ಇದೆ, ಹನುಮ ಜಯಂತಿಯ ವಿಶೇಷ ಆಶೀರ್ವಾದನ ಪಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಹೊಸ ಪ್ರೀತಿ ಬರ್ತಾ ಇದೆ, ಹೊಸ ಜೀವನ ಶುರು ಆಗ್ತಾ ಇದೆ. ಸೊ ಮ್ಯಾರೇಜ್ ಆಫರ್ ಬರ್ತಾ ಇದೆ, ಜಾಬ್ ಆಫರ್ ಬರ್ತಾ ಇದೆ. ಸೊ ಒಂದು ರೊಮ್ಯಾಂಟಿಕ್ ಪಾರ್ಟ್ನರ್ ರಿಲೇಶನ್ಶಿಪ್ ಕೂಡ ಬರ್ತಾ ಇದೆ. ಔಟಿಂಗು ಡೇಟಿಂಗ್ ಎಲ್ಲ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ ಅನ್ನುವಂಥದ್ದು ಇದೆ. ಈ ವಾರ ಫುಲ್ ಬ್ಯುಸಿಲಿ ಹೇಗ್ ಮುಗ್ದೋಯ್ತು ಅಂತಾನೆ ಗೊತ್ತಾಗಲ್ಲ, ಆ ರೀತಿ ನಿಮ್ಮ ಈ ವಾರ ಹೋಗುತ್ತೆ. ಸೊ ಈ ವಾರ ಏನೇ ಆದ್ರೂ ಕೂಡ ಎಲ್ಲ ಡಿವೈನ್ ಡಿಸೈಡ್ ಮಾಡಿರೋ ಹಾಗೇನೆ ನಡೆಯೋದು. ಸ್ಟೇ ಪಾಸಿಟಿವ್ ಅಂತ ಹೇಳಬಲ್ಲೆ. So full of light and happiness ಬರೋದ್ರಲ್ಲಿ ಇದೆ ನಿಮ್ ಜೀವನಕ್ಕೆ. ಆದ್ಯ ಕಾಳಿ ಇದ್ದಾರೆ, ದಕ್ಷಿಣ ಕಾಳಿ ಇದೆ. ಸೊ ಲಾಂಗ್ ಲೈಫ್ ಕೂಡ ಬರೋದ್ರಲ್ಲಿ ಇದೆ. ಸೊ ಬ್ರಹ್ಮಚಾರಿ ಇದ್ದಾರೆ. ಸೊ ಯುವ ನಿಮ್ಮ ಹಾರ್ಡ್ ವರ್ಕಿಗೆ ತಕ್ಕಂತ ಶ್ರಮ ಬರುತ್ತೆ ಅನ್ನುವಂಥದ್ದು, ಶ್ರಮಕ್ಕೆ ತಕ್ಕ ಫಲ ಬರುತ್ತೆ ಅನ್ನುವಂಥದ್ದು. ಏನ್ ಕಷ್ಟ ಪಡ್ತಿದ್ದೀರಾ ಅದನ್ನ ಹಾಗೆ ಪಡ್ಕೊಂಡು ಮುಂದೆ ಹೋಗಿ, ಅದಕ್ಕೆ ತಕ್ಕ ಪ್ರತಿಫಲ ಮುಂದಿನ ದಿನಗಳಲ್ಲಿ ನಿಮ್ಗೆ ಸಿಗುತ್ತೆ ಅನ್ನುವಂಥದ್ದು. ಆಗ್ಲೇ ಹೇಳ್ದಂಗೆ ನಿಮ್ ಜೀವನದಲ್ಲಿ ಇವಾಗ ಒಂದು ಸುಖ, ಶಾಂತಿ, ನೆಮ್ಮದಿ, ಸಮಾಧಾನ ಮತ್ತೆ ಒಂದು ಬೆಳಕು ಬರುವಂತ ಸಮಯ. ಆರೋಗ್ಯ ವೃದ್ಧಿಯಾಗಿ ಆರೋಗ್ಯದಲ್ಲಿ ಚೇತರಿಕೆ ಬಂದು ಜೀವನ ಚೆನ್ನಾಗಿರುವಂತ ಸಮಯ. ನೀವು ಕಷ್ಟಪಟ್ಟಿದ್ದಕ್ಕೂ ಸಾರ್ಥಕ ಅನ್ನುವಂಥ ರೀತಿಯಲ್ಲಿ ಒಂದಷ್ಟು ಬದಲಾವಣೆಗಳನ್ನ ನಿಮ್ ಜೀವನದಲ್ಲಿ ನೋಡುತ್ತಾರೆ, ನೋಡ್ತೀರಾ ಅಥವಾ ಬದಲಾವಣೆನ ಆ ತಗೊಂಬರ್ತಾರೆ ದೇವರು ಅನ್ನುವಂಥದ್ದು ಇದೆ. ಸ್ವಲ್ಪ ಡಿಫಿಕಲ್ಟಿ ಇದೆ ಕೆಲ್ಸದ ವಿಚಾರದಲ್ಲಿ, ಬಟ್ ನಿಮ್ಗೆ ಸಹಾಯ ಕೂಡ ಹಾಗೆ ಇದೆ ಅನ್ನುವಂಥದ್ದು ಇದೆ. ಆ ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟು ಈ ತಿಂಗಳು ಅಥವಾ ಮುಂದಿನ ತಿಂಗಳಲ್ಲಿ ಆಗತ್ತೆ ನೀವು ಅನ್ಕೊಂಡಿರುವಂಥ ವಿಚಾರಗಳು. ತಂದೆ ಅಥವಾ ತಂದೆಯ ಸ್ಥಾನದಲ್ಲಿರೋರ ಸಹಾಯ ತಗೊಂಡ್ರೆ ಬೇಗ ಆಗತ್ತೆ ಅನ್ನುವಂಥದ್ದು ಇದೆ. ಯಾವುದಾದ್ರೂ ಒಂದು ಬುಧವಾರ ಆಗುವಂತ ಸಾಧ್ಯತೆ ಇದೆ. ಇನ್ನ ಮೂರು ವಾರಗಳಲ್ಲೂ ಕೂಡ ನೀವು ಅನ್ಕೊಂಡಿರುವಂಥ ಕೆಲಸ ಆಗುವಂತ ಸಾಧ್ಯತೆ ಇದೆ. So just do your work, prepare yourself for blessings and hope for best. So just go on with flow. <laughs> ಸೊ ಚೆನ್ನಾಗಿದೆ, ಶುಕ್ರ ಚೆನ್ನಾಗಿದ್ದಾರೆ. ಸೊ ಸಾಕಷ್ಟು ಅನುಕೂಲಗಳಾಗುತ್ತೆ. ಒಂದು, ಎರಡು, ಐದು, ಆರು, ಮೂರು, ಹತ್ತು ನಂಬರ್ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಮೇಷ, ವೃಷಭ, ಮಿಥುನ, ಕರ್ಕಾಟಕ ಮತ್ತೆ ಕುಂಭನು ಮೀನ ರಾಶಿ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇದೆ. ಇದಿಷ್ಟು ನಿಮಗೆ ಬಂದಂತ ಮಾಹಿತಿ ಇಷ್ಟ ಆಯಿತು ಅಂತ ಅನ್ಕೊಳ್ತೀನಿ. ಇಷ್ಟ ಆದರೆ please like, share and subscribe Shri Vaagdevi Kannada tarot. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಹ್ಯಾಪಿ ಹನುಮ ಜಯಂತಿ. ಸೊ ಹನುಮ ಜಯಂತಿಯ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ. ನಮಸ್ತೆ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ? ನಿಮ್ಮ ಈ ವಾರ ಹೇಗಿದೆ, ಏನು ಗೈಡೆನ್ಸ್ ಇದೆ ನೋಡೋಣ. ವಾವ್, ಯಾರಿಗೋ ಕಾಯ್ತಾ ಟೈಮ್ ವೇಸ್ಟ್ ಮಾಡಬೇಡಿ. ತುಂಬ ಚೆನ್ನಾಗಿದೆ ಈ ವೀಕು. ಓಕೆ, ಸೊ ಈ ವೀಕಲ್ಲಿ ಏನು ಮಾಡಬೇಕು ಅದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸೊ ಈ week is full of happiness ಅಂತ ಹೇಳ್ಬೋದು. ತುಂಬಾನೇ ಒಂದಷ್ಟು ಲಕ್ಕಿ ಟೈಮ್ ಅಂತ ಹೇಳ್ಬೋದು. ನೈನ್ ಆಫ್ ಕಪ್ ಎನರ್ಜಿ ಇದೆ. ಸೊ ನೈನ್ ಆಫ್ ಕಪ್ ಬಂದ್ರೆ ಇನ್ನೇನು ಮಾತಾಡಂಗೆ ಇಲ್ಲ, ಆ ಥರ ತಥಾಸ್ತು ಅನ್ನಂಗಾಯ್ತು. ಯಾವ ರೀತಿಲಿ ಯಶಸ್ಸು ಬೇಕೋ ಅದೆಲ್ಲ ಪಡ್ಕೊಳ್ಳಿ. ನಿಮ್ಮ ಪೂರ್ವಜರು ನಿಮ್ಗೆ ಇದ್ದಂಥ ಸಮಸ್ಯೆಗಳನ್ನ ಬಗೆಹರಿಸ್ತಾರೆ ಈ ವಾರ ಅನ್ನುವಂಥ ಅನ್ನುವಂಥದ್ದು ಇದೆ. ನಿಮ್ಮ ಹಾಬೀಸ್ ನಿಮ್ಗೆ ಒಂದಷ್ಟು ಅವಕಾಶನ ತಂದ್ಕೊಡುತ್ತೆ. ಪ್ರೊಫೆಷ್ನಲ್ ಆಗಿ ನಿಮ್ಮ ಹಾಬೀಸಿಗೆ ಒಂದು ಪ್ರೊಫೆಷ್ನಲ್ ಟಚ್ ಕೊಡ್ತೀರಾ ಅನ್ನುವಂಥದ್ದು ಇದೆ. ಪಿತ್ರಾರ್ಜಿತ ಆಸ್ತಿ ವಿಲ್ ಬರೆಯುವಂಥ ಸಾಧ್ಯತೆ ಇದೆ. ಆರ್ಟ್ ವರ್ಕ್ ಎಲ್ಲ ಮಾಡಿ ಒಂದು ಗ್ರೂಪಲ್ಲಿ ಅದು ಗ್ರೂಪ್ ಬಿಸ್ನೆಸ್ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಕೆಲವರು ಟೋಟೋ ಬಿಸ್ನೆಸ್ ಕೂಡ ಶುರು ಮಾಡಬಹುದು, ಕೆಲವರು ಇಂಟೀರಿಯರ್ ವರ್ಕ್ ಕೂಡ ಶುರು ಮಾಡುವಂಥ ಸಾಧ್ಯತೆ ಇದೆ. ಸೊ ಸ್ವೆಟರ್ಸ್ಗೆ ಚಳಿಗಾಲ ಒಳ್ಳೆ ಬಿಸ್ನೆಸ್ ಇದೆ. ಸೊ ಮಾಡಿ. ಪಿತೃದೇವತೆಗಳು ನಿಮ್ಗಿರುವಂಥ ಗೊಂದಲಗಳನ್ನ ನಿವಾರಣೆ ಮಾಡಿ ನಿಮ್ಗಾಗಿರುವಂಥ ಬಂಧನಲೆಲ್ಲ ತೆಗಿತಾ ಇದ್ದಾರೆ ಅನ್ನುವಂಥದ್ದು ಇದೆ. ಎಲ್ಲೋ ಪ್ರಯಾಣ ಹೋಗೋಕ್ಕಿಂತ ಮುಂಚೆ ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರ ತಗೊಂಡು ಹೋಗಿ. ಸೈಕ್ಲೋನ್ ಇದೆ, ಏನೋ ಒಂದಷ್ಟು ತೊಂದರೆ ಆಗಬಹುದು. ಸುಂಟರ್ ಗಾಳಿ ಯಾರಿಗೋ ದಾರಿಲಿ ಅಪ್ಪಳಿಸಿ ಒಂದಷ್ಟು ಸಮಸ್ಯೆ ಆಗುವಂತ ಸಾಧ್ಯತೆ ಇದೆ ಅನ್ನುವಂಥದ್ದು ಇದೆ. ಸೊ ಒಂದಷ್ಟು ತಾಳ್ಮೆ ಇರಬೇಕು, ಔಷಧಿನ ಚೆನ್ನಾಗಿ ತಗೊಳ್ಳಿ ಅನ್ನುವಂಥದ್ದು ಇದೆ. ಎನರ್ಜಿ ಬ್ಯಾಲೆನ್ಸ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ.
ಜಗತ್ತಿಕ ಜಾಗತಿಕ ಮಟ್ಟದಲ್ಲಿ ಜಗತ್ತಿಗೆ ಒಂದಷ್ಟು ಆರೋಗ್ಯದಲ್ಲಿ ಸಮಸ್ಯೆಗಳು ಬರುತ್ತೆ, ಸರಿಯಾದ ರೀತಿಯಲ್ಲಿ ಅದನ್ನ ನಿವಾರಣೆ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಹೆಲ್ತ್ ರಿಲೇಟೆಡ್ ಸಮಸ್ಯೆಗಳಿದ್ರೆ ಅದನ್ನ ಸರಿಪಡಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಎಲ್ಲೋ ಒಂದ್ ಕಡೆ ನಿಮ್ ಜೀವನದಲ್ಲಿರುವಂಥ ಪರ್ಸನ್ ಪಾಸ್ಟ್ ಲೈಫ್ ಪರ್ಸನ್ ಇದೆ. ಸೊ ಅವ್ರು ಬರ್ತಾರೋ ಇಲ್ವೋ, ಅವ್ರು ಬರಕ್ಕಿಂತ ಮುಂಚೆ ನನ್ ಜೀವ ಹೋದ್ಮೇಲೆ ಬರ್ತಾರೋ, ಈ ತರ ಯಾರೋ ಯೋಚನೆ ಮಾಡ್ತಿದ್ದಾರೆ ಅನ್ನುವಂಥದ್ದು ಇದೆ. ಸೊ ಬಟ್ ಅದೊಂದು ಸೋಲ್ ಕನೆಕ್ಷನ್ ಇದೆ. ಡಿವೈನ್ ಡಿಸೈಡ್ ಮಾಡಿದಾಗ ಅವರು ನಿಮ್ ಜೀವನಕ್ಕೆ ಬರ್ತಾರೆ ಅನ್ನುವಂಥದ್ದು ಇದೆ. ಇನ್ನೊಂದ್ ಸ್ವಲ್ಪ ಕಾಯ್ಬೇಕು, ಒಂದ್ ರೀತಿ ಆ ರಿಲೇಶನ್ಶಿಪ್ ಗ್ರೋತ್ ಆಗ್ಬೇಕು, ರಿಲೇಶನ್ಶಿಪ್ ಆಳವಾಗಿ ಬೇರೂರಿದ ಮೇಲೆ ಆ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬರುವಂತ ಸಾಧ್ಯತೆ ಇದೆ. ಎಲ್ಲೋ ಒಂದ್ ಕಡೆ ಆ ವ್ಯಕ್ತಿನ ಮುಂದುವರಿಯಕ್ಕೆ ಬಿಡದಿರೋ ಹಾಗೆ ಒಂದಷ್ಟು ಬಂಧನಗಳಾಗಿದೆ. ನಿಮ್ಮ ಪರ್ಸನ್ ನಿಮ್ಮ ಜೀವನಕ್ಕೆ ಬರ್ದಿರೋ ಹಾಗೆ ಒಂದಷ್ಟು ಬಂಧನ ಆಗಿದೆ. ಈವನ್ ನೀವು ಹಸ್ಬೆಂಡ್ ಅಂಡ್ ವೈಫ್ ಆಗಿದ್ರು ನಿಮ್ಮ ಪರ್ಸನ್ ನಿಮ್ ಜೊತೆ ಫ್ರೀ ಆಗಿರ್ದಿರೋ ಹಾಗೆ ಬಂಧನಗಳಾಗಿದೆ. ಸೊ ಆ ಬಂಧನ, ಈ ಬಂಧನ, ಓ ಬಂಧನ, <laughs> ಎಲ್ಲ ಬಂಧನಗಳು ಬಂಧನದಲ್ಲಿ ಇರೋದ್ರಿಂದ ಈಗ ಒಂದಷ್ಟು ವೇಟಿಂಗ್ ಪೀರಿಯಡ್ ಇದೆ. ಈ ವಾರ ಸ್ವಲ್ಪ ವೇಟ್ ಅಲ್ಲಿ ಇರುತ್ತೆ ನಿಮ್ಮ ರಿಲೇಶನ್ಶಿಪ್ ಅನ್ನೋದು ಬಿಟ್ರೆ ಮಿಕ್ಕಿದೆಲ್ಲವೂ ನೀವು ಅನ್ಕೊಂಡಿದ್ಕಿಂತ ಅದ್ಭುತವಾಗಿ ಆಗತ್ತೆ. ಸಾಕಷ್ಟು ಕ್ಲಾರಿಟಿ ಸಿಗುತ್ತೆ, ಫೈನಾನ್ಷಿಯಲಿ ಚೆನ್ನಾಗಿದೆ, ಆಧ್ಯಾತ್ಮಿಕವಾಗಿ ಚೆನ್ನಾಗಿದೆ, ಎಲ್ಲ ರೀತಿಲೂ ಚೆನ್ನಾಗಿದೆ. ಗಾಡಿ ತಗೊಂಬರ್ಬೇಕು ಅನ್ನುವಂಥ ಗಾಡಿ ಏನು ಬರ್ದಿರಾ ಒಂಚೂರು ಮುಂದಕ್ಕೆ ಹೋಗ್ಬಹುದು. ಅದ್ ಬಿಟ್ರೆ ತುಂಬಾ ಅದ್ಭುತವಾಗಿರುವಂತ ವಾರ. ನೀವ್ ಏನ್ ಅನ್ಕೊಂಡ್ರು ಕೂಡ ಆಗತ್ತೆ. ಸೊ ತಥಾಸ್ತು ಅಂತ ಹೇಳ್ಬಿಟ್ಟಿದ್ದಾರೆ, ಏನ್ ಬೇಕಾದ್ರೂ ಮಾಡ್ಕೊಳ್ಳಿ. ಸುಮ್ನೆ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡಿದ್ರೆ ಅದು ನಿಮ್ಮ ಆ, ದುರಾಭ್ಯಾಸ ಅಂತ ಹೇಳ್ಬೋದು ಅಷ್ಟೇ. ಅದ್ ಬಿಟ್ರೆ ಈ ವಾರ ನಿಮ್ಗೆ ಅದ್ಭುತವಾಗಿದೆ, ಏನ್ ಬೇಕಾದ್ರೂ ಮಾಡಿ. ರಕ್ಷಾ ಕಾಳಿ ಇದ್ದಾರೆ, ಪ್ರೊಟೆಕ್ಷನ್ ಇದೆ, ಆಕ್ಸಿಡೆಂಟ್ ಇಂದ ನಿಮ್ಗೆ ರಕ್ಷೆ ಇದೆ, ಪ್ರಾಕೃತಿಕ ವಿಕೋಪಗಳಿಂದ ಕೂಡ ನಿಮ್ಗೆ ರಕ್ಷೆ ಇದೆ, ಯಾವುದೇ ತೊಂದರೆ ಆಗೋದಿಲ್ಲ ಅನ್ನುವಂಥದ್ದು ಇದೆ. ಆರೋಗ್ಯದಲ್ಲಿ ಚೇತರಿಕೆ ಕೂಡ ಬರುತ್ತೆ ಅನ್ನುವಂಥದ್ದು ಇದೆ. ಬಿಸ್ನೆಸ್ ಕೂಡ ಚೆನ್ನಾಗ್ ಆಗತ್ತೆ ಅನ್ನುವಂಥದ್ದು ಇದೆ. ಎನರ್ಜಿ ಬ್ಯಾಲೆನ್ಸ್ ಮಾಡ್ಕೊಳ್ಳಿ, ನಿಮ್ಮ ಕೆಲ್ಸಕ್ಕೆ ಒಳ್ಳೆ ಪ್ರತಿಫಲ ಕೂಡ ಸಿಗುತ್ತೆ. ನೀವು ಯಾರ್ಯಾರಿಗೆ ಏನೇನು ಆ ಅಮೌಂಟ್ ಕೊಟ್ಟು ಬಂದಿಲ್ಲ ಅಂತ ಅನ್ಕೊಂಡಿದೀರೋ ಆ ದುಡ್ಡುಗಳು ಕೂಡ ಬರುತ್ತೆ ಅನ್ನುವಂಥದ್ದು ಇದೆ. ಇನ್ನ ನಾಲ್ಕು ತಿಂಗಳುಗಳ ಒಳಗೆ ನೀವು ಅನ್ಕೊಂಡಿರುವಂಥದ್ದು ಆಗುವಂತ ಸಾಧ್ಯತೆ ಇದೆ. ಸ್ವಲ್ಪ ಕನ್ಫ್ಯೂಷನ್ ಅಲ್ಲಿ ಇದ್ದೀರಾ, ಕ್ಲಾರಿಟಿ ತಗೊಂಡು ಮಾಡಿದ್ರೆ ಅದು ನೆಕ್ಸ್ಟ್ ಸೆಪ್ಟೆಂಬರ್ ಅಲ್ಲಿ ಅಥವಾ ಜುಲೈಯಲ್ಲಿ ಆಗತ್ತೆ, ಇಲ್ಲಾಂದ್ರೆ ಇನ್ ಇಪ್ಪತ್ತಾರು ದಿನದೊಳಗೆ ಆಗತ್ತೆ ಅನ್ನುವಂಥದ್ದು ಇದೆ. ನೆಕ್ಸ್ಟ್ ಜನವರಿಲೂ ಕೂಡ ನೀವು ಅನ್ಕೊಂಡಿರೋದು ಆಗುವಂತ ಸಾಧ್ಯತೆಗಳು ಇದೆ. ಎಲ್ಲ ರೀತಿಯಲ್ಲೂ ಚೆನ್ನಾಗಿದೆ, ವಾವ್ ಅನ್ನುವಂಥ ರೀತಿಲಿ. ಜಸ್ಟ್ ಒಂದು ಸಣ್ಣ ಪುಟ್ಟ ಏನೋ ಕಾಯ್ತಾ ಇರ್ತೀರ, ಪರ್ಸನ್ನು ಸಮಥಿಂಗ್ ಏನು, ಅದನ್ನ ಬಂಧ ಮಾಡಿ ಇಟ್ಟಿದ್ದಾರೆ, ಅರ್ಥ ಆಯ್ತಾ? ಹಾಗಾಗಿ ಅದು ಡಿಲೇ ಆಗುತ್ತೆ. ಮೂಡ್ ಸ್ವಿಂಗ್ಸ್ ಇಂದ ಹೊರಗೆ ಬನ್ನಿ, ಚಂದಮಾಮನ ಆಶೀರ್ವಾದನ ಪಡ್ಕೊಳ್ಳಿ. ಹನ್ನೆರಡು, ಹನ್ನೊಂದು, ಏಳು, ಮೂರು, ಎರಡು, ಹತ್ತು ನಂಬರ್ ಇಂಪಾರ್ಟೆಂಟು. ಧನಸ್ಸು ರಾಶಿ, ಮಕರ, ವೃಶ್ಚಿಕ, ಸಿಂಹ, ಕನ್ಯಾ, ತುಲಾ ರಾಶಿ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇದೆ. ಹನುಮ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಈ ಹನುಮ ಜಯಂತಿ ನಿಮ್ಮ ಜೀವನಕ್ಕೆ ಹೆಚ್ಚಿನ ಯಶಸ್ಸು ತಂದ್ಕೊಡ್ಲಿ ಅಂತ ಕೇಳ್ಕೊಳ್ತಾ, ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತಂ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮಾನ್ ಸ್ಮರಣೆ ಭವೇತ್. ಎಲ್ಲರಿಗೂ ಆಂಜನೇಯ ಒಳ್ಳೇದ್ ಮಾಡ್ಲಿ. ವಸುದೈವಕ ಕುಟುಂಬ, ವಾಗ್ದೇವಿ ಕುಟುಂಬ ಯಾವಾಗ್ಲೂ ಕ್ಷೇಮ ಸ್ಥೈರ್ಯದಿಂದ ಇರ್ಲಿ, ಆರೋಗ್ಯಪೂರ್ಣವಾಗಿ ಇರ್ಲಿ. ಅಷ್ಟೈಶ್ವರ್ಯಗಳು ವಾಗ್ದೇವಿ ಕುಟುಂಬ ತುಂಬಾ, ವಸುದೈವ ಕುಟುಂಬ ತುಂಬಾ ಇರ್ಲಿ ಅಂತ ಆಶಿಸ್ತಾ ಎಲ್ರಿಗೂ ಒಳ್ಳೇದಾಗ್ಲಿ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ, ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೇದಾಗ್ಲಿ. Take care.